ಪೌರ ಕಾರ್ಮಿಕರಿಗೆ ದೀಪಾವಳಿ ಉಡುಗೊರೆ ನೀಡಿದ ಶಾಸಕ ಶರವಣ್. ಶ್ರಮಕ್ಕೆ ಗೌರವ, ಮಳೆ ಚಳಿ ಲೆಕ್ಕಿಸದೆ ನಗರವನ್ನು ಶುಭ್ರವಾಗಿಡುವ ಪೌರ ಕಾರ್ಮಿಕರಿಗೆ ವಿಶೇಷ ಅಭಿನಂದನೆ. ಕಾರ್ಮಿಕರನ್ನ ಆರೋಗ್ಯವಂತ ದೇವರು ಅಂತ ಬಣ್ಣಿಸಿ ಅವರಿಗೆ ಶಿರಬಾಗಿ ನಮಿಸಿದ ಶಾಸಕರು. ಹಬ್ಬದ ಸಂಭ್ರಮ ಹೆಚ್ಚಿಸಲು ಸಿಹಿ ಮತ್ತು ಉಡುಗೊರೆ ವಿತರಣೆ. ಕಾರ್ಮಿಕರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವ ಭರವಸೆ ನೀಡಿದ ಟಿ.ಎ. ಶರವಣ್. ಜನರ ಆರೋಗ್ಯ ಕಾಪಾಡುವ ನಿಜವಾದ ಸೈನಿಕರು ಪೌರ ಕಾರ್ಮಿಕರು ಅಂತ ಶ್ಲಾಘನೆಯನ್ನ ಮಾಡಿದ್ರು. ದೀಪಾವಳಿಯ ಶುಭ ಸಂದರ್ಭದಲ್ಲಿ ಬೆಂಗಳೂರು ನಗರದ ರಸ್ತೆ ಮತ್ತು ಪರಿಸರವನ್ನು ಸ್ವಚ್ಛವಾಗಿಡಲು ಹಗಲಿರುಳು ಶ್ರಮಿಸ್ತಾ ಇರುವಂತಹ ಪೌರ ಕಾರ್ಮಿಕರಿಗೆ ವಿಧಾನ ಪರಿಷತ್ ಶಾಸಕ ಟಿ.ಎ. ಶರವಣ್ ರವರು ಸಿಹಿ ಜೊತೆಗೆ ಉಡುಗೊರೆಗಳನ್ನು ನೀಡಿ ಗೌರವಿಸಿದ್ರು. ಅದಲ್ಲದೆ ಪೌರ ಕಾರ್ಮಿಕರ ಸೇವೆಯನ್ನು ಶ್ಲಾಘಿಸಿ ಅವರಿಗೆ ಆಶೀರ್ವಾದವನ್ನು ಪಡೆದರು. ಮತ್ತು ಪರಿಸರ ಶುಭ್ರವಾಗಿಡಲು ಶ್ರಮಿಸುವಂಥ ಸೈನಿಕರು ಪೌರ ಕಾರ್ಮಿಕರು ಎಂದರೆ ಕೇವಲ ಕೆಲಸಗಾರರಲ್ಲ, ಅವರು ಸ್ವಚ್ಛತೆಯ ರೂವಾರಿಗಳಾಗಿದ್ದು ಅವರು ಜನರ ಆರೋಗ್ಯ ಕಾಪಾಡುವ ದೇವರಾಗಿದ್ದಾರೆ. ಮಳೆ, ಬಿಸಿಲು, ಚಳಿ ಎನ್ನದೇ ತಮ್ಮ ವೈಯಕ್ತಿಕ ಕಷ್ಟಗಳನ್ನು ಬದಿಗಿಟ್ಟು ನಗರದ ಪರಿಸರವನ್ನು ಶುಭ್ರವಾಗಿಡಲು ಶ್ರಮಿಸುವಂಥ ಈ ಸೈನಿಕರ ಸೇವೆ ಅನನ್ಯವಾಗಿದ್ದು ಅಂತ ಶಾಸಕ ಟಿ.ಎ. ಶರವಣ್ ಅವರು ಬಣ್ಣಿಸಿದರು. ಬೆಂಗಳೂರು ಇಂದು ಸ್ವಚ್ಛ ಮತ್ತು ಸುಂದರ ನಗರವಾಗಿ ಉಳಿದಿದೆ ಎಂದರೆ ಅದು ನಿಮ್ಮ ಶ್ರಮದಿಂದ ಮಾತ್ರ. ಹಬ್ಬದ ದಿನಗಳಲ್ಲಿ ಎಲ್ಲರೂ ತಮ್ಮ ಕುಟುಂಬದೊಂದಿಗೆ ಸಂಭ್ರಮಿಸ್ತಾ ಇದ್ರೆ ನೀವು ರಸ್ತೆಯಲ್ಲಿ ನಿಂತು ಕಸ ಗುಡಿಸ್ತೀರಿ. ನಿಮ್ಮ ತ್ಯಾಗಕ್ಕೆ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರೂ ಕೂಡ ಸಾಲದು ಅಂತ ದೀಪಾವಳಿ ಬೆಳಕಿನ ಹಬ್ಬ ನಿಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ, ಉತ್ತಮ ಆರೋಗ್ಯದ ಬೆಳಕು ತುಂಬಲಿ ಅಂತ ನಾನು ಹಾರೈಸುತ್ತೇನೆ ಅಂತ ತಿಳಿಸಿದ್ರು. ಶಾಸಕರಿಂದ ಸಿಹಿ ಮತ್ತು ಉಡುಗೊರೆಗಳನ್ನು ಪಡೆದ ಪೌರಕಾರ್ಮಿಕರು ಸಂತಸವನ್ನು ವ್ಯಕ್ತಪಡಿಸಿದರು. ಅದಲ್ಲದೆ ಶಾಸಕರಿಗೆ ಮನಃಪೂರ್ವಕವಾಗಿ ಆಶೀರ್ವಾದವನ್ನು ನೀಡಿದರು.
ಕೊಡು, ಅವ್ರು ಮೂರು ಜನ ಕೊಟ್ಬಿಡು, ಅವ್ರು ಮುಂದೆ ಕೊಟ್ಬಿಡು ಅವ್ರು.